ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ, ಸೋಮವಾರ ಪೂಜೆ ಮಾಡ್ತಾ ಇದ್ದೀನಿ. ಪ್ರತಿದಿನ ಪೂಜೆ ಇದ್ರೂ ಕೂಡ ವಾರ ದಿನ ಸ್ವಲ್ಪ ಸ್ಪೆಷಲ್ ಅಂತಲೇ ಅನಿಸುತ್ತೆ. ಸೋಮವಾರ, ಗುರುವಾರ ಮತ್ತು ಶುಕ್ರವಾರ 3 ದಿನವೂ ಕೂಡ ವಾರ ಮಾಡ್ತೀವಿ. ನನಗೆ ಗುರುವಾರ ಅಂದ್ರೇ ಒಂಥರ ಹಬ್ಬದ ರೀತಿಯಾಗಿರುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ರಾಯರ ಸೇವೆ ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ ಅಂತ ಎಲ್ಲ ವೀಡಿಯೋಗಳಲ್ಲೂ ಕೂಡ ಹೇಳ್ತಾ ಇರ್ತೀನಿ. ಇತ್ತೀಚೆಗೆ ರಾಯರ ಬಗ್ಗೆ ನನಗೆ ಎಷ್ಟು ಗೊತ್ತೋ ಅಷ್ಟು ವೀಡಿಯೋಗಳನ್ನು ಕೂಡ ಮಾಡಿ ಹಾಕ್ತಾ ಇದ್ದೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ಮಾತ್ರ ಹೇಳ್ತೀನಿ. ವೀಡಿಯೋಗೋಸ್ಕರ ಏನು ಗೊತ್ತಿಲ್ಲ ಅದನ್ನೆಲ್ಲ ಹೇಳೋದಿಲ್ಲ. ಹಾಗೆ ನಿನ್ನೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ನನಗೆ ಆರೋಗ್ಯ ಸಮಸ್ಯೆ ಇದೆ, ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ. ಇದು ನಾನು ಹೊಸ್ದಾಗಿ ಮಾಡ್ತಾ ಇರೋದು. ಇದರಲ್ಲಿ ಯಾವುದೇ ಯಾವುದೇ ರೀತಿಯಾದಂತಹ ಸ್ವಾರ್ಥ ಯಾವುದೂ ಇಲ್ಲ. ನನಗೆ ನನ್ನ ವೀವರ್ಸ್ ಅಷ್ಟು ಸಪೋರ್ಟ್ ಮಾಡ್ತಾರೆ, ಹಾಗೆ ಅಷ್ಟು ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕ್ತಾರೆ, ತುಂಬ ನನ್ನನ್ನು ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಒಬ್ಬರು ಕೇಳಿದರು, ನನಗೆ ಆರೋಗ್ಯ ಸಮಸ್ಯೆ ಇದೆ, ರಾಯರ ಬಳಿ ಹೂ ಪ್ರಸಾದ ಕೇಳಿ ಅಂತ. ಅವ್ರು ಕೇಳಿದಾಗ ನನಗೆ ಖಂಡಿತವಾಗಿಯೂ ಕೂಡ ಇಲ್ಲ ಅಂತ ಹೇಳೋದಕ್ಕಾಗಲಿಲ್ಲ. ಹಾಗೆ ರಾಯರು ಕೂಡ ಆರೋಗ್ಯ ಸಮಸ್ಯೆ ಆಗಿರಬಹುದು ಅಥವಾ ಮನೇಲಿ ಏನಾದರೂ ಸಮಸ್ಯೆ ಇರ್ಬೋದು ಅಂಥ ವಿಚಾರಗಳನ್ನು ಕೇಳಿದಾಗ ಖಂಡಿತವಾಗಿಯೂ ಹೂ ಪ್ರಸಾದವನ್ನು ಕೊಟ್ಟೇ ಕೊಡ್ತಾರೆ. ಹಾಗೆ ನಮ್ಮ ಗಿಡದಲ್ಲಿ ಒಂದು ಹೂವು ಬಿಟ್ಟಿತ್ತು, ಇದು ಎರಡನೇ ಗುಲಾಬಿ ಹೂವು. ಲಡ್ಡು ಅಮ್ಮ ರಾಯರಿಗೆ ಮುಡಿಸು ಅಂತ ಲಡ್ಡು ಕಿತ್ಕೊಂಡು ಕೊಟ್ಲು. ಅದಿನ್ನೂ ಮೊಗ್ಗು ಸ್ವಲ್ಪ ಹೂವು ಅರಳಬೇಕಿತ್ತು. ಪೂಜೆಗೆ ಆಯ್ತಲ್ಲ, ಅದು ಕಿತ್ಕೊಂಡು ಬಂದಿದ್ದಾಳಲ್ಲ ಅಂತ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಶೋಭಾ ರಾಣಿ ಅನ್ನೋರು ಹೂ ಪ್ರಸಾದ ಕೇಳಿ ಅಂತ ಹೇಳಿದರು. ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಇವತ್ತು ಅವರಿಗೋಸ್ಕರ ಹೂ ಪ್ರಸಾದವನ್ನು ಕೇಳ್ತಾ ಇದ್ದೀನಿ. ಇದರಲ್ಲಿ ಮತ್ತೆ ಹೇಳ್ತಾ ಇದ್ದೀನಿ, ನಂದು ಯಾವುದೇ ರೀತಿಯಾದಂತಹ ಸ್ವಾರ್ಥ ಯಾವುದೂ ಇಲ್ಲ. ಹಾಗೆ ಇವತ್ತು ನಂದು ಯಾವುದೇ ವಿಚಾರದ ಬಗ್ಗೆ ನಾನಿವತ್ತು ರಾಯರ ಹತ್ರ ಏನೂ ಕೇಳ್ಕೊಂಡಿಲ್ಲ. ಪೂಜೆ ಎಲ್ಲ ಮಾಡಿ ಆಯಿತು. ಅವ್ರ ಹತ್ರ ಏನೂ ಕೇಳೋದೇ ಬೇಡ. ಅವ್ರ ಮನೇಲಿದ್ದಾರೆ ಅಂತ ಅಂದಮೇಲೆ ಅವ್ರಿಗೆ ಪ್ರತಿಯೊಂದು ಗೊತ್ತಿರುತ್ತೆ. ನಾವು ಇದನ್ನೇ ಕೊಡು ಅದನ್ನೇ ಕೊಡು ಅಂತ ಕೇಳೋ ಹಾಗೆ ಇಲ್ಲ. ಅವ್ರಿಗೆ ಪ್ರತಿಯೊಂದು ಗೊತ್ತು. ಫಸ್ಟು ಯಾವ್ದು ಅವಶ್ಯಕತೆ ಇರುತ್ತೆ ಅದನ್ನು ಅವ್ರು ಕೊಟ್ಟೇ ಕೊಡ್ತಾರೆ. ಶೋಭಾರಾಣಿ ಅನ್ನೋರು ನಿನ್ನೆ ಕಮೆಂಟ್ ಹಾಕಿದ್ರು, ನನಗೆ ಕೇಳಿ ರಾಯರ ಹತ್ರ ಅಂತ. ನಾನು ಪೂಜೆ ಎಲ್ಲ ಮಾಡಿ ಆದಮೇಲೆ ರಾಯರ ಬಳಿ ಕೇಳಿದೆ, ರಾಯರೇ ಅವ್ರಿಗೆ ಅನಾರೋಗ್ಯದ ಸಮಸ್ಯೆ ಇದೆ ಅಂತೆ, ನಿಮ್ಮಿಂದ ಆಶೀರ್ವಾದ ಬೇಕು ಅಂತ. ರಾಯರಿಂದ ಹೂ ಪ್ರಸಾದ ಸಿಕ್ತು. ನೀವೇ ವಿಡಿಯೋದಲ್ಲಿ ನೋಡ್ತೀರಾ ಮುಂದೆ ಹೇಗೆ ಸಿಕ್ತು ಅಂತ. ಆದರೆ ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಹುಷಾರಾಗೋದು ಸ್ವಲ್ಪ ನಿಧಾನ ಆಗುತ್ತೆ. ಆದರೆ ಖಂಡಿತವಾಗಿಯೂ ಕೂಡ ಹುಷಾರಾಗೇ ಆಗುತ್ತೆ, ಸ್ವಲ್ಪ ನಿಧಾನವಾಗುತ್ತೆ. ಯಾಕೆಂದರೆ ಹೂ ಪ್ರಸಾದ ಬೇಗ ಕೊಟ್ಟರೆ ಬೇಗ ಕೆಲಸ ಆಗುತ್ತೆ, ಸ್ವಲ್ಪ ನಿಧಾನವಾಗಿ ಕೊಟ್ಟರೆ ನಿಧಾನವಾಗಿ ಆಗುತ್ತೆ ಅಂತ ಹೇಳ್ತಾರೆ. ರಾಯರಿಂದ ಅಂತೂ ಆಶೀರ್ವಾದ ಸಿಕ್ಕಿದೆ, ತುಂಬ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟಿದ್ದಾರೆ. ಆದರೆ ತಡವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಹುಷಾರಾಗೋದು ಸ್ವಲ್ಪ ನಿಧಾನ ಆಗುತ್ತೆ. ನೀವು ರಾಯರನ್ನು ನಂಬ್ತೀರಾ ಅನ್ನೋದಾದರೆ ನಿಮ್ಮ ಮನೇಲಿ ರಾಯರ ಫೋಟೋ ಇದ್ದರೆ ಪೂಜೆ ಮಾಡಿ, ಇಲ್ಲ ಅಂತಂದ್ರೂ ಪರವಾಗಿಲ್ಲ. ಹುಷಾರಾದ ಮೇಲೆ ನೀವು ರಾಯರ ಮಠಕ್ಕೆ ಹೋಗಿ ಒಂದ್ಸಲ ಪೂಜೆ ಮಾಡಿಸಿ ರಾಯರ ಆಶೀರ್ವಾದ ತೊಗೊಂಡು ಬನ್ನಿ. ನೀವೇ ಮುಂದೆ ನೋಡ್ತೀರಾ ರಾಯರಿಂದ ಹೂ ಪ್ರಸಾದ ಯಾವ ರೀತಿಯಾಗಿ ಸಿಕ್ಕಿದೆ ಅಂತ. ಮತ್ತೆ ಹೇಳ್ತಾ ಇದ್ದೀನಿ, ಸ್ವಲ್ಪ ತಡವಾಗಿ ಸಿಕ್ಕಿದೆ, ಆದರೂ ಕೂಡ ಹುಷಾರಾಗೇ ಆಗುತ್ತೆ. ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ. ಹುಷಾರಾದ್ಮೇಲೆ ಒಂದ್ಸಲ ರಾಯರ ಮಠಕ್ಕೆ ಹೋಗಿ ಬನ್ನಿ. ನಿಮಗೆ ಖುಷಿ ಆಯಿತು ಅಂತ ಅಂದ್ಕೊಳ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.